ಬಾಲೋಪುರ್ ಅನ್ನೋ ಒಂದು ಊರಲ್ಲಿ ಅಪ್ಸರಾ ಅನ್ನೋ ಹುಡ್ಗಿ ತನ್ನ ತಾಯಿ ಜೊತೆ ವಾಸ ಮಾಡ್ತಿದ್ಲು. ಅವಳ ಹೆಸರಿನ ತರಾನೇ ನೋಡೋದಕ್ಕೆ ತುಂಬಾ ಸುಂದರವಾಗಿದ್ಲು. ಯಾರಾದ್ರೂ ಒಂದ್ಸಲ ಅವಳನ್ನ ನೋಡಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದ್ರು. ಆದ್ರೆ ಅವರಮ್ಮ ಅವಳ ಮದ್ವೆ ಬಗ್ಗೆ ತುಂಬಾನೇ ಚಿಂತೆ ಮಾಡ್ತಾ ಇದ್ರು. ಪಂಡಿತ್ರೆ, ನೀವ್ ನನ್ನ ಮಗಳಿಗೋಸ್ಕರ ಯಾವ್ದಾದ್ರೂ ಒಳ್ಳೆ ಹುಡುಗನ್ನ ನೋಡ್ತೀರಾ? ಅವಳನ್ನ ತುಂಬಾ ಜಾಸ್ತಿ ಪ್ರೀತಿ ಮಾಡ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಮನಸ್ಸಿಂದ ಇವಳನ್ನ ಗೌರವಿಸ್ಬೇಕು.
ಅಯ್ಯೋ ನಿರ್ಮಲಾ ಅಕ್ಕ ಅವ್ರೆ, ಎಷ್ಟು ಸಂಬಂಧಗಳನ್ನ ತೋರ್ಸಿದೀನಿ ನಾನ್ ನಿಮ್ಗೆ. ಯಾರಾದ್ರೂ ಒಬ್ರದ್ದು ಮೂಗ್ ಸೊಟ್ಟ ಇರುತ್ತೆ, ಇಲ್ಲಾಂದ್ರೆ ಕಣ್ಣು ಒಂಥರ ಇರುತ್ತೆ. ನಿಮ್ಗೆ ಒಬ್ರು ಬಡವರು ಅನಿಸ್ತಾರೆ, ಮತ್ತೆ ಇನ್ನೊಬ್ರು ಶ್ರೀಮಂತರು ಅನಿಸ್ತಾರೆ. ನೀವೆಲ್ಲ ಹೀಗೆ ಮಾಡ್ತಾ ಹೋದ್ರೆ ನಿಮ್ ಈ ಅಪ್ಸರೆ ಅಂತ ಮಗಳು ಯಾವಾಗ್ಲೂ ಹಂಗೆ ಉಳ್ಕೊಂಬಿಡ್ತಾಳೆ. ಆದ್ರೆ ನಾನ್ ನಿಮ್ಗೆ ಬೇಜಾರಾಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಇಲ್ ನೋಡಿ, ತುಂಬಾ ಒಳ್ಳೆ ಕುಟುಂಬದ ಹುಡುಗ ಇವನು. ಇವನ ಹೆಸರು ಅಂಗತ್ ಅಂತ. ಸಾಫ್ಟ್ವೇರ್ ಕಂಪ್ನಿಲಿ ಇಂಜಿನಿಯರ್ ಆಗಿದ್ದಾನೆ. ಮತ್ತೆ ಇವ್ರ ಹತ್ರ ಅಲ್ಪ ಸ್ವಲ್ಪ ಜಮೀನು ಇದೆ. ನಿಮ್ ಈ ಅಪ್ಸರೆ ಅಂತ ಮಗಳು ತುಂಬಾ ಖುಷಿಯಾಗಿರ್ತಾಳೆ ಇವನ್ ಜೊತೆ.
ಹೌದಾ? ಸಂಬಂಧ ಏನೋ ಚೆನ್ನಾಗಿದೆ ಅನ್ನಿಸ್ತಿದೆ. ಆದ್ರೆ ಪಂಡಿತ್ರೆ, ನಿಮಗ್ ಗೊತ್ತೇ ಇದೆ, ಅಪ್ಸರಾ ತಂದೆ ಅವಳು ಸಣ್ಣ ವಯಸ್ಸಲ್ಲೇ ನಮ್ಮನ್ನ ಬಿಟ್ಟು ಆ ಭಗವಂತನ್ ಪಾದ ಸೇರ್ಕೊಂಡ್ರು. ಹೀಗಿರುವಾಗ ನಾವು ಜಾಸ್ತಿ ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳಕ್ಕಾಗಲ್ಲ.
ಅಯ್ಯೋ, ವರದಕ್ಷಿಣೆ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಕ್ಕ. ಅವ್ರಿಗೆ ಬರೀ ಸುಂದರವಾದಂತಹ ಸುಶೀಲವಾದಂತಹ ಹುಡುಗಿ ಬೇಕು. ಮತ್ ನೀವ್ ನೋಡಿ, ನಿಮ್ಮ ಮಗಳನ್ನ ಖುಷಿಯಾಗಿ ನೋಡ್ಕೋತಾನೆ ಅವನು.
ಪಂಡಿತ್ರ ಮಾತನ್ನ ಕೇಳಿ ನಿರ್ಮಲಾಗೆ ಖುಷಿ ಆಗತ್ತೆ ಮತ್ತೆ ತನ್ನ ಮಗಳ ಮದ್ವೆನ ಫಿಕ್ಸ್ ಮಾಡ್ತಾಳೆ. ಮದ್ವೆಗೂ ಎರಡ್ ದಿನಕ್ ಮುಂಚೆ, ಅಪ್ಸರಾ, ಸ್ವಲ್ಪ ಅಡಿಗೆ ಮನೆನಲ್ಲಿ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದೀನಿ, ಅದ್ರ ಕಡೆ ಗಮನ ಇರ್ಲಮ್ಮ. ನಾನ್ ಸ್ವಲ್ಪ ಅಂಗಡಿಗ್ ಹೋಗಿ ನೀನ್ ಮದ್ವೆಗ್ ಬೇಕಾಗಿರೋ ವಸ್ತುಗಳನ್ನ ತರ್ತೀನಿ. ಸರಿ ಅಮ್ಮ, ನಾನಿಲ್ಲೇ ಅಡ್ಗೆ ಮನೇಲಿದ್ದೀನಿ, ನೀವು ಆರಾಮಾಗ್ ಹೋಗ್ಬನ್ನಿ. ಅಪ್ಸರಾ ಅಡ್ಗೆ ಮನೇಲಿ ಕೆಲ್ಸ ಮಾಡ್ತಾ ಇದ್ಲು. ಆಗ ಇದ್ದಕ್ಕಿದ್ದಂಗೆ ಜೋರಾದ ಶಬ್ದ ಬರತ್ತೆ. ಗ್ಯಾಸ್ ಮೇಲೆ ಇಟ್ಟಂತ ಕುಕ್ಕರ್ ಸಿಡ್ದು ಹೋಗತ್ತೆ. ಅಪ್ಸರಾ ಅಲ್ಲೇ ಮೂರ್ಛೆ ಹೊಟ್ಟೋಗ್ತಾಳೆ. ಅವಳಿಗೆ ಪ್ರಜ್ಞೆ ಬಂದಾಗ ಅವಳು ಹಾಸ್ಪಿಟಲ್ನಲ್ಲಿರ್ತಾಳೆ. ಅವಳ ಅರ್ಧ ಮುಖ ಸುಟ್ ಹೋಗಿರತ್ತೆ. ಅಮ್ಮ, ಏನಾಯ್ತಮ್ಮ ನನ್ ಮುಖಕ್ಕೆ? ಶಾಂತವಾಗಿರು ಪುಟ್ಟ, ಸಮಾಧಾನ ಮಾಡ್ಕೋ. ಅಡ್ಗೆ ಮನೇಲಿ ಕುಕ್ಕರ್ ಬ್ಲಾಸ್ಟ್ ಆಗಿದ್ದಕ್ಕೆ ಸ್ವಲ್ಪ ನಿನ್ ಮುಖಕ್ ಗಾಯ ಆಗಿದೆ ಕಣೆ. ಆದ್ರೆ ನೀನೇನು ಚಿಂತೆ ಮಾಡ್ಬೇಡ, ಡಾಕ್ಟರ್ ಹೇಳಿದರೆ ಎಲ್ಲ ಸರಿ ಹೋಗುತ್ತೆ ಅಂತ. ಸ್ವಲ್ಪನಾ? ಅಮ್ಮ, ನನ್ನ ಅರ್ಧ ಮುಖ ಸುಟ್ಟು ಹೋಗಿದೆ, ತುಂಬಾ ನೋವಾಗ್ತಿದೆ ಅಮ್ಮ. ಮತ್ತೆ ಮದ್ವೆ? ನೀನೇನ್ ಚಿಂತೆ ಮಾಡ್ಬೇಡ, ಪಂಡಿತ್ರ ಕೈಯಲ್ಲಿ ನಾನು ನಿನ್ನ ಗಂಡನ್ ಮನೆಯವ್ರಿಗೆ ಹೇಳ್ ಕಳ್ಸಿದೀನಿ ಕಣೆ. ಅವ್ರು ಹೇಳಿದರೆ ಈ ಮದ್ವೆ ಖಂಡಿತ ನಡೆಯತ್ತೆ ಅಂತ.
ಅಲ್ಲಿ ಅಂಗದ್ ಕುಟುಂಬದಲ್ಲಿ ಈ ವಿಷಯಕ್ಕೆ ತುಂಬಾ ಚರ್ಚೆನೇ ನಡೀತಾ ಇರತ್ತೆ. ಆ ಹುಡ್ಗಿ ಏನು ಜಾಸ್ತಿ ಓದ್ಕೊಂಡು ಇಲ್ಲ, ಅದ್ರ ಜೊತೆಗೆ ಅವರು ವರದಕ್ಷಿಣೆನೂ ಕೊಡ್ತಿಲ್ಲ. ಅವಳು ಮುಖ ಮಾತ್ರ ಚೆನ್ನಾಗಿತ್ತು, ಈಗ ಅದೂ ಚೆನ್ನಾಗಿಲ್ಲ.
ಅಮ್ಮ, ನಾನ್ ಮುಂಚೆನೇ ಹೇಳಿದ್ದೀನಿ, ನಮ್ಮ ಮದುವೆ ಮೊದಲನೇ ನಿಶ್ಚಯ ಆಗಿದೆ. ಇನ್ನೆರಡು ದಿನದಲ್ಲಿ ನಮ್ಮ ಮದುವೆ ಇದೆ. ಇದ್ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ನಾನ್ ನಾನು ಕೊಟ್ಟಿರೋ ಮಾತಿಂದ ಹಿಂದೆ ಸರಿಯಲ್ಲ.
ಅಂಗದ್ ತನ್ನ ತಾಯಿ ವಿರುದ್ಧ ಹೋಗಿ ಅಪ್ಸರಾನ ಮದ್ವೆ ಮಾಡ್ಕೋತಾನೆ. ಮದ್ವೆ ಆದ್ಮೇಲೆ, ನೋಡು ಸೊಸೆ, ಇವತ್ತು ನಮ್ಮನೇಲಿ ಶಾಸ್ತ್ರ ಇದೆ. ನನ್ನೆಲ್ಲ ಸ್ನೇಹಿತರು ನಿನ್ನ ನೋಡಕ್ಕೆ ಅಂತ ಬರ್ತಿದಾರೆ. ನಿನ್ನ ಈ ಸುಟ್ಟು ಹೋಗಿರೋ ಮುಖನ ಮುಚ್ಕೊಂಡೇ ಇಟ್ಕೋ. ಅಪ್ಸರಾಗೆ ಈ ಮಾತ್ ಕೇಳಿ ತುಂಬಾ ಬೇಜಾರಾಗತ್ತೆ. ಆದ್ರೂ ಕೂಡ ಮುಖ ಮುಚ್ಕೊಂಡೇ ಎಲ್ರಿಗೂ ಟೀ ಕೊಡ್ತಾಳೆ. ಆದ್ರೆ ತಲೆ ಮೇಲಿದ್ ಸೆರ್ಗು ಬಿದ್ದ್ ಹೋಗತ್ತೆ. ಅಯ್ಯೋ, ಏನೇ ಲತಾ ಇದು, ಎಂತ ಸೊಸೆನ್ ತಂದಿದ್ಯೆ ಮನೆಗೆ? ನಮ್ಮುಂದೆ ದೊಡ್ಡದಾಗೇನೋ ಕೊಚ್ಕೋತಾ ಇದ್ದೆ, ಅಪ್ಸರೆ ತರ ಹುಡ್ಗಿ ಇದ್ದಾಳೆ ಅಂತ. ಇವಳೆನಾ ನಿನ್ನ ಅಪ್ಸರೆ? ಬೇಜಾರ್ ಮಾಡ್ಕೋಬೇಡ ಲತಾ, ಆದ್ರೆ ಇವಳಿಗಿಂತ ಅಂಗದ್ಗೆ ನನ್ ಮಗಳೇ ಸೂಟ್ ಆಗ್ತಾ ಇದ್ಲೋ ಏನೋ. ಖಂಡಿತ ವರದಕ್ಷಿಣೆ ಕೊಟ್ಟಿರ್ಬೇಕು. ಅಯ್ಯೋ, ಲವ್ ಮ್ಯಾರೇಜೇ ಇರ್ಬೇಕು. ಈಗಿನ ಕಾಲದ ಹುಡ್ಗಿರು ಹೇಗಾದ್ರೂ ಮಾಡಿ ಶ್ರೀಮಂತ್ರ ಮನೆ ಹುಡ್ಗನ್ನ ಬುಟ್ಟಿಗೆ ಹಾಕೊಂಡ್ಬಿಡ್ತಾರೆ. ತನ್ನ ಸ್ನೇಹಿತರ ಮಾತನ್ನ ಕೇಳಿ ಲತಾಗೆ ತುಂಬಾ ಕೋಪ ಬರತ್ತೆ. ಅವಳು ತನ್ನ ಕೋಪನೆಲ್ಲ ಅಪ್ಸರ ಮೇಲ್ ತೋರಿಸ್ಕೋತಾಳೆ. ದಿನ ಹೀಗೆ ಕಳೀತಾ ಇರತ್ತೆ. ಆದ್ರೆ ಅಪ್ಸರ ಈ ವಿಷಯನೆಲ್ಲ ತನ್ನ ಗಂಡನ್ಗೂ ಹೇಳ್ತಿರಲ್ಲ, ತನ್ನ ತಾಯಿಗೂ ಹೇಳೋದಿಲ್ಲ.
ಅಪ್ಸರ, ಏನಿದು ಇಷ್ಟೊತ್ತಾದ್ರೂ ರೆಡಿನೇ ಆಗಿಲ್ವಲ್ಲ? ಮರ್ತ್ ಹೋದ್ಯಾ? ಇವತ್ ನನ್ನ ಫ್ರೆಂಡ್ ಅಶ್ವಿನಿ ಪಾರ್ಟಿ ಅರೇಂಜ್ ಮಾಡಿದಾಳೆ.
ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ದೆ ಅಲ್ವಾ, ನೀವು ನನ್ನನ್ನ ಈ ಸ್ಥಿತಿಲ್ ಕರ್ಕೊಂಡ್ ಹೋದ್ರೆ ನಿಮ್ಗೆ ಅವಮಾನ ಆಗತ್ತೆ ಅಂತ.
ಅಯ್ಯೋ, ನನಗ್ಯಾಕೆ ಅವಮಾನ ಆಗುತ್ತೆ ಅಂತ ಅನ್ಕೋತ್ಯಾ? ನನ್ನ ಹೆಂಡತಿ ಇಷ್ಟು ಮುದ್ದಾಗಿ ಸುಂದರವಾಗಿದ್ದಾಳೆ.
ಆದ್ರೆ ನನ್ ಮುಖ,
ಯಾಕೆ, ಏನಾಗಿದೆ ನಿನ್ ಮುಖಕ್ಕೆ? ಚೆನ್ನಾಗೇ ಇದೆಯಲ್ಲ. ಮತ್ತೆ ಕೇಳು, ಆ ಕೆಂಪ್ ಕಲರ್ ಸೀರೆನೇ ಉಟ್ಕೋ, ನಾನ್ ನಿನ್ಗೆ ಗಿಫ್ಟ್ ಕೊಟ್ನಲ್ಲ ಅದು.
ಇವ್ರು ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆದ್ರೆ ನಮ್ಮತ್ತೆ ಯಾವಾಗ್ಲೂ ನನ್ನನ್ ಬೈಯೋದಕ್ಕೆ ಕಾಯ್ತಾ ಇರ್ತಾರೆ. ಅಂಗದ್ ಅಪ್ಸರನ ತುಂಬಾ ಪ್ರೀತಿಸ್ತಾ ಇದ್ದ. ಆದ್ರೆ ಅವ್ರಮ್ಮ ಅಪ್ಸರಾಗೆ ಪ್ರತಿದಿನ ಕಾಟ ಕೊಡ್ತಾ ಇದ್ಲು. ಆಮೇಲೆ ಒಂದು ದಿನ, ಥೂ, ಇದೆಂತ ಅಡ್ಗೆ ಮಾಡಿದ್ಯಾ ನೀನು? ನಿನ್ ಮುಖ ನೋಡಕ್ ಚೆನ್ನಾಗಿಲ್ಲ ಅಂದ್ರೂ ಕಡೆ ಪಕ್ಷ ಅಡ್ಗೆನಾದ್ರೂ ರುಚಿಯಾಗ್ ಮಾಡ್ಬೋದಲ್ವಾ? ಥೂ ನಿನ್ನ. ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಬೇರೆ ಏನಾದ್ರೂ ಮಾಡ್ಕೊಡ್ತೀನತ್ತೆ. ಹಾಗಾದ್ರೆ ಇದನ್ನೇನು ನಿಮ್ ತಾಯಿ ಬಂದಿಲ್ ತಿಂತಾಳಾ? ಅಂಗದ್ ಈ ವಿಷಯನೆಲ್ಲ ಪೂರ್ತಿ ಕೇಳಿಸ್ಕೊತಾನೆ.
ಅಮ್ಮ, ನಿನಗೆ ಯಾವ ತರ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ ನಿನ್ ಸೊಸೆ ಹತ್ರ? ಒಂದೊಂದ್ಸಲ ಊಟದಲ್ಲಿ ಉಪ್ಪು ಜಾಸ್ತಿ ಆಗಿದ್ರು ಈಗೇನ್ ಪ್ರಪಂಚ ಮುಳ್ಕೋಯ್ತಾ?
ಹಾ ಹಾ, ಇದು ಕೂಡ ನಂದೇ ತಪ್ಪು ಬಿಡೋ. ಒಂದು ದಿನ ಲತಾ ಸ್ನೇಹಿತೆ ದೀಪಾ ಅವಳನ್ನ ಭೇಟಿ ಮಾಡಕ್ಕೆ ಅಂತ ಬರ್ತಾಳೆ. ಇಲ್ ನೋಡೆ ಲತಾ, ಈ ಹುಡ್ಗಿ ಹೆಸರು ನೇನಾ ಅಂತ. ತುಂಬಾ ದೊಡ್ಡ ಶ್ರೀಮಂತ್ರ ಮನೆ ಹುಡ್ಗಿ. ಅಷ್ಟು ಮಾತ್ರ ಅಲ್ವೇ, ಹುಡ್ಗಿ ಕೂಡ ಇಂಜಿನಿಯರ್ ಓದ್ಕೊಂಡವಳೆ. ನಿನಗೊಪ್ಪಿಗೆ ಇದ್ರೆ ಅಂಗದ್ಗೆ ಸಂಬಂಧದ ಬಗ್ಗೆ ಮಾತಾಡಕ್ ಹೇಳ. ಹಾ ಹಾ, ಖಂಡಿತ್ವಾಗ್ಲೂ ನೀನು ಇವತ್ತೇ ಹೋಗಿ ಮಾತಾಡೆ.
ನೀನ್ ಅಂಗದ್ನ ಕೇಳಿದ್ಯಲ್ವೇನೆ? ಅಯ್ಯೋ ಬಿಡೆ, ಅವನ್ನೇನ್ ಕೇಳೋದು? ಎರಡ್ ಹನಿ ಕಣ್ಣೀರ್ ಸುರ್ಸುದ್ರೆ ಅವನು ಹ್ಞೂ ಅಂತ ಅಂದೇ ಅಂತಾನೆ. ಅವ್ರತ್ತೆ ಹೀಗೆಲ್ಲ ಮಾತಾಡೋದನ್ನ ಕೇಳಿಸ್ಕೊಂಡು ಅಪ್ಸರಾಗೆ ತುಂಬಾನೇ ಬೇಜಾರಾಗೋಗತ್ತೆ. ಅಂಗದ್ ಮನೆಗ್ ಬರ್ತಿದ್ ಹಾಗೆ ಎಲ್ಲಾ ವಿಚಾರನೂ ಅವನಿಗೆ ಹೇಳ್ತಾಳೆ. ಕೋಪದಲ್ಲಿ ಅಂಗದ್ ತನ್ನ ತಾಯಿ ಹತ್ರ ಹೋಗ್ತಾನೆ. ಅವ್ರಮ್ಮನ್ಗೆ ಸಿಕ್ಕಾಪಟ್ಟೆ ಬೈತಾನೆ. ಮಾರನೇ ದಿನ ಅವನು ತನ್ನ ಹೆಂಡ್ತಿನ ಕರ್ಕೊಂಡು ಮನೆ ಬಿಟ್ಟು ಹೋಗೋದ್ರ ಬಗ್ಗೆ ಯೋಚಿಸ್ತಾನೆ.
ಅಪ್ಸರ, ನಾವಿವಾಗಿಂದೀಗ್ಲೇ ಈ ಮನೆನ ಬಿಟ್ಟು ಹೋಗ್ಬೇಕು. ನಾನ್ ನಮ್ಮ ಆಫೀಸಲ್ಲಿ ಎಲ್ಲ ಮಾತಾಡಿದ್ದೀನಿ. ಅವರು ನನ್ನ ಟ್ರಾನ್ಸ್ಫರ್ನ ಇಲ್ಲೇ ಹತ್ರದಲ್ಲಿರೋ ಊರಿಗೆ ಹಾಕಿದ್ದಾರೆ. ನಾವಿಲ್ಲಿ ಒಂದು ಕ್ಷಣ ಕೂಡ ನಿಂತ್ಕೊಳ್ಳೋದು ಬೇಡ.
ಇದೇನು ಅಂತ ಹೇಳ್ತಾ ಇದ್ದೀರಾ? ಅತ್ತೆನ ಒಂಟಿಯಾಗ್ಬಿಟ್ಟು ನಾವ್ ಹೋಗೋಕ್ ಹೇಗ್ ಸಾಧ್ಯ?
ಎಲ್ಲಿ ನನ್ನ ಹೆಂಡತಿಗೆ ಬೆಲೆ ಸಿಗೋದಿಲ್ವೋ ಅಂತ ಜಾಗದಲ್ಲಿ ನಾನೊಂದು ಕ್ಷಣ ಕೂಡ ಇರೋದಿಲ್ಲ. ನೀನ್ ಬೇಗ ಸಾಮಾನೆಲ್ಲ ಪ್ಯಾಕ್ ಮಾಡು.
ಆವತ್ತಿನ ದಿನನೇ ಅಂಗದ್ ಅಪ್ಸರಾನ ಕರ್ಕೊಂಡು ಶಾಶ್ವತವಾಗಿ ಮನೆ ಬಿಟ್ಟು ಹೊರಟೋಗ್ತಾನೆ. ಪಾಪ ಲತಾ ಪಶ್ಚಾತ್ತಾಪ ಪಡ್ತಿರ್ತಾಳೆ. ಸ್ವಲ್ಪ ವರ್ಷಗಳ ನಂತರ ಅಂಗದ್ ಅಪ್ಸರಾಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ತಾನೆ. ಆಮೇಲೆ ಅವಳ ಮುಖ ಮುಂಚಿನ ಥರನೇ ಆಗೋಗತ್ತೆ. ಆಮೇಲೆ ಅಪ್ಸರಾ ಒಂದು ಸುಂದರವಾದ ಹುಡುಗಿಗೆ ಜನ್ಮ ಕೊಡ್ತಾಳೆ. ಆ ಮೂರು ಜನ ತುಂಬಾ ಖುಷಿಯಾಗಿರ್ತಾರೆ. ಆದ್ರೆ ಲತಾ ಅವಳು ಮಾಡಿದ್ರ ಬಗ್ಗೆ ಅವಳಿಗೆ ಪಶ್ಚಾತ್ತಾಪ ಇರತ್ತೆ. ಜಮೀನ್ದಾರನ ಇಟ್ಟಿಗೆ ಫ್ಯಾಕ್ಟ್ರಿನಲ್ಲಿ ತುಂಬಾ ಜನ ಕೂಲಿಗಾರರು ಕೆಲ್ಸ ಮಾಡ್ತಿದ್ರು. ಅವರಲ್ಲಿ ಒಬ್ಳಾಗಿದ್ಲು ಶಾಂತಿ. ಶಾಂತಿ ಒಬ್ಳು ವಿಧವೆ ಆಗಿದ್ಲು. ಅವಳು ಗಂಡ ಸತ್ ಹೋಗಿ ಎಷ್ಟೋ ವರ್ಷಗಳು ಕಳ್ದ್ ಹೋಗಿತ್ತು. ಶಾಂತಿ ಮಗಳು ಪಿಂಕಿ ಅವಳ ಜೊತೆನೆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಬರ್ತಾ ಇದ್ಲು. ಪಿಂಕಿ, ತುಂಬಾ ದೂರ ಹೋಗ್ಬೇಡ. ಇಲ್ಲ ಅಮ್ಮ, ನಾನಿಲ್ಲೇ ಇದ್ದೀನಿ. ಅರೆ ಶಾಂತಿ, ನೀನ್ ಯಾಕೆ ಅವಳನ್ನ ಸ್ಕೂಲಿಗೆ ಹಾಕ್ಬಾರ್ದು? ಸ್ಕೂಲ್ ಫೀಸಿಗೆ ನನ್ ಹತ್ರ ದುಡ್ಡೆಲ್ಲಿದೆ ಅಕ್ಕ? ನಾನ್ ಸಂಪಾದನೆ ಮಾಡೋದು ಸದ್ಯಕ್ಕೆ ಎರಡು ಹೊತ್ತಿನ ಊಟಕ್ಕೂ ಸಾಕಾಗಲ್ಲ ಅಕ್ಕ. ಅಯ್ಯೋ ದಡ್ಡಿ, ನಿನ್ಗೆ ಸರ್ಕಾರಿ ಶಾಲೆ ಬಗ್ಗೆ ಗೊತ್ತಿಲ್ವೇನಮ್ಮ? ಅಲ್ಲಿ ಶಿಕ್ಷಣ ಫ್ರೀಯಾಗ್ ಕೊಡ್ತಾರೆ. ಆದ್ರೆ ಪುಸ್ತಕ, ಚಪ್ಲಿ ಮತ್ತೆ ಬಟ್ಟೆ ಇದನ್ನೆಲ್ಲ ಕೊಂಡ್ಕೊಳ್ಳೇಬೇಕಲ್ವಾ? ಇತ್ತೀಚೆಗೆ ಸರ್ಕಾರ ಪ್ರತಿಯೊಂದನ್ನೂ ಪುಕ್ಷಟೆ ಕೊಡತ್ತೆ. ಹೇಳ್ಬೇಕು ಅಂದ್ರೆ ಮಧ್ಯಾಹ್ನದೊತ್ತು ಊಟ ಕೂಡ. ನೀನು ಬೇಗ ಪಿಂಕಿನ ಸ್ಕೂಲಿಗ್ ಸೇರ್ಸು. ಸರಿ ಆಯ್ತು. ಮಾರನೇ ದಿನನೇ ಶಾಂತಿ ಪಿಂಕಿನ ಸ್ಕೂಲ್ಗೆ ಸೇರ್ಸ್ಬಿಟ್ ಬರ್ತಾಳೆ. ಮತ್ತೆ ಫ್ರೀಯಾಗೆ ಬಟ್ಟೆ, ಪುಸ್ತಕ, ಚಪ್ಲಿ ಸಿಕ್ಕಿದ್ರಿಂದ ಇಬ್ರು ಖುಷಿಯಾಗಿದ್ರು. ಅಮ್ಮ, ಇವಾಗ ನಾನು ಸ್ಕೂಲಿಗೆ ಹೋಗ್ತೀನಿ. ಹಾ, ಮತ್ತೆ ನಿಂಗ್ ಗೊತ್ತಾ, ನಿಮ್ ಸ್ಕೂಲಲ್ಲಿ ಮಧ್ಯಾಹ್ನದೊತ್ತು ಊಟ ಕೂಡ ಕೊಡ್ತಾರೆ. ಆದ್ರೆ ಒಂದೇ ಸಮಸ್ಯೆ. ಏನಮ್ಮ ಅದು? ಈ ಸ್ಕೂಲು ನಮ್ಮನೆಯಿಂದ ಸ್ವಲ್ಪ ದೂರ ಇದೆಯಮ್ಮ. ನೀನ್ ಒಂಟಿಯಾಗ್ ಹೇಗ್ ಓಡಾಡ್ತ್ಯಾ? ಅಮ್ಮ, ನೀನ್ ಚಿಂತೆ ಮಾಡ್ಬೇಡ. ನಮ್ ಹಳ್ಳಿನಲ್ಲಿ ಬೇರೆ ಮಕ್ಳು ಸರ್ಕಾರಿ ಸ್ಕೂಲ್ಗ್ ಹೋಗ್ತಾರಲ್ವಾ, ನಾನು ಕೂಡ ಅವ್ರ ಜೊತೆನೇ ಹೋಗಿ ಬರ್ತೀನಿ. ಸರಿನಮ್ಮ, ಆಯ್ತು. ಒಂದ್ ವೇಳೆ ನಿನ್ಗೆ ಯಾರೂ ಸಿಗ್ಲಿಲ್ಲ ಅಂದ್ರೆ ಆಗ ನನಗೆ ಹೇಳು. ದಾರಿನಲ್ಲಿ ಕಾಡಿದೆ, ಒಬ್ಳೇ ಅಲ್ಲಿಗ್ ಹೋಗ್ಬೇಡ. ಆಯ್ತಮ್ಮ.
ಪಿಂಕಿ ಮತ್ತೆ ಶಾಂತಿ ತುಂಬಾ ಖುಷಿಯಾಗಿದ್ರು. ಪಿಂಕಿ ಸ್ಕೂಲ್ಗ್ ಸೇರಿದ್ಲು ಅದಕ್ಕೆ. ಮಾರನೇ ದಿನ ಬೆಳಗ್ಗೆ ಶಾಂತಿ ತಾನೂ ರೆಡಿ ಆಗ್ತಾಳೆ ಮತ್ತೆ ಪಿಂಕಿನೂ ರೆಡಿ ಮಾಡ್ತಾಳೆ. ಅವಳು ಪಿಂಕಿನ ಸ್ಕೂಲ್ಗ್ ಬಿಡಕ್ ಹೋದ್ಲು. ಸ್ಕೂಲ್ ಬಿಟ್ ನಂತ್ರ ನೇರವಾಗಿ ಇಟ್ಗೆ ಫ್ಯಾಕ್ಟ್ರಿ ಹತ್ರ ಬಂದ್ಬಿಡು. ಒಂಟಿಯಾಗೆ ಕಾಡಿನ ದಾರಿಲ್ ಬರ್ಬೇಡ, ಯಾರ್ ಜೊತೆನಾದ್ರೂ ಬಾ. ಆಯ್ತಮ್ಮ, ನನಗ್ ಅರ್ಥ ಆಯ್ತು. ಸಂಜೆ ಸಿಗೋಣ ಅಮ್ಮ. ಪಿಂಕಿ ನಗ್ನಗ್ತಾ ಸ್ಕೂಲ್ ಗೇಟ್ ಒಳಗಡೆ ಹೋಗ್ತಾಳೆ ಮತ್ತೆ ಶಾಂತಿ ತನ್ನ ಕೆಲ್ಸಕ್ಕೆ ಅಂತ ಹೋಗ್ತಾಳೆ. ಸಂಜೆ ಶಾಂತಿ ಇಟ್ಗೆ ಫ್ಯಾಕ್ಟ್ರಿಲಿ ಕೆಲ್ಸ ಮಾಡ್ತಿದ್ಲು. ಅಲ್ಲಿಗೆ ಪಿಂಕಿ ಓಡ್ಕೊಂಡ್ ಬರ್ತಾಳೆ. ಅಮ್ಮ, ಅಮ್ಮ! <laughs> ಬಂದ್ಯಾ? ಮೊದಲನೇ ದಿನ ಸ್ಕೂಲ್ ಹೇಗಿತ್ತು? ತುಂಬಾ ಚೆನ್ನಾಗಿತ್ತು. ಮತ್ತೆ ನಾನು ಕೆಲವು ಫ್ರೆಂಡ್ಸ್ ಅನ್ನು ಮಾಡ್ಕೊಂಡೆ ಅಮ್ಮ. ಮತ್ ಇವತ್ತು ನಾನು ಅವ್ರ ಜೊತೆನೆ ಸ್ಕೂಲಿಂದ ವಾಪಸ್ ಬಂದಿದ್ದು. ಒಳ್ಳೇದಾಯ್ತಮ್ಮ. ಆಗ ಅವರು ನೋಡ್ತಾರೆ, ಜಮೀನ್ದಾರರು ತನ್ನ ಮೊಮ್ಮಗಳನ್ನ ಕರ್ಕೊಂಡು ಕಾರಿಂದ ಕೆಳಗಿಳಿದ್ರು. ಜಮೀನ್ದಾರ ಮೊಮ್ಮಗಳು ಕೈಯಲ್ಲಿ ಜೆಮ್ಸ್ ಚಾಕ್ಲೇಟ್ ಪ್ಯಾಕೆಟ್ ಇತ್ತು. ಮತ್ ಅವಳು ಅದರಿಂದ ಜೆಮ್ಸ್ ಅನ್ನ ತೆಕ್ಕೊಂಡು ತಿಂತಿದ್ಲು. ಪಿಂಕಿ ಗಮನ ಜೆಮ್ಸ್ ಮೇಲ್ ಹೋಯ್ತು. ಅಮ್ಮ, ಅವಳೇನ್ ತಿಂತಿದ್ದಾಳೆ? ಚಾಕ್ಲೇಟ್ ಅಮ್ಮ ಅದು. ನನ್ಗೂ ಆ ಚಾಕ್ಲೇಟ್ ಬೇಕು. ತುಂಬಾ ಬೆಲೆ ಅಮ್ಮ ಅದು, ನಾವು ಕೊಂಡ್ಕೊಳಕ್ ಆಗಲ್ಲ. ಆದ್ರೆ ಯಾಕೆ? ಯಾಕಂದ್ರೆ ನಮ್ ಹತ್ರ ಅಷ್ಟು ದುಡ್ಡಿಲ್ಲ ಅಮ್ಮ. ನಿನ್ ಹತ್ರ ಯಾವಾಗ ದುಡ್ಡಿರತ್ತೋ ಅವಾಗ ಆ ಬಣ್ ಬಣ್ಣದ ಚಾಕ್ಲೇಟ್ನ ಕೊಡಿಸ್ತೀಯ ಅಲ್ವಾ ಅಮ್ಮ? ಹಾ, ಖಂಡಿತ. ಈಗ ಸ್ವಲ್ಪ ಹೊತ್ತು ಸುಮ್ನೆ ಕೂತ್ಕೋ, ಇನ್ನೇನ್ ನನ್ ಕೆಲ್ಸ ಮುಗ್ದ್ ಹೋಗತ್ತೆ. ಆಮೇಲೆ ದುಡ್ಡಿಸ್ಕೊಂಡ್ ಹೋಗೋಣ. ಆಯ್ತಮ್ಮ. ಶಾಂತಿ ತನ್ ಕೆಲ್ಸ ಮಾಡ್ತಾ ಇದ್ಲು. ಪಿಂಕಿ ಅಲ್ಲೇ ಕೂತ್ಕೊಂಡು ಜಮೀನ್ದಾರ ಮೊಮ್ಮಗಳನ್ನ ನೋಡ್ತಾ ಇದ್ಲು. ಜಮೀನ್ದಾರರ ಮೊಮ್ಮಗಳು ಒಂದೊಂದಾಗಿ ಎಲ್ಲಾ ಜಮ್ಸನ್ನ ತಿಂದ್ಬಿಟ್ಲು. ಅದಾದ್ಮೇಲೆ ಜಮೀನ್ದಾರ ಅವಳಿಗೆ ಇನ್ನೊಂದ್ ಪ್ಯಾಕೆಟ್ ಅನ್ನ ಕೊಡ್ತಾರೆ. ಅವಳು ಅದನ್ನೂ ತಿನ್ನೋಕ್ ಶುರು ಮಾಡ್ತಾಳೆ. ಪಿಂಕಿಗೂ ಜಮ್ಸ್ ತಿನ್ಬೇಕು ಅನ್ನೋ ಮನ್ಸಾಗತ್ತೆ. ಹೋಗ್ಲಿ ಬಿಡಿ, ಶಾಂತಿ ಕೆಲ್ಸ ಮುಗಿಯತ್ತೆ. ಅವಳು ತನ್ನ ಕೂಲಿನ ಇಸ್ಕೊಂಡು ಅವರಿಬ್ರು ಮನೆ ಕಡೆ ಹೊರಡ್ತಾರೆ. ಪಿಂಕಿ ಇವಾಗ್ಲೂ ಜಮ್ಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಲು. ಅಮ್ಮ, ದುಡ್ಡು ಬಂದ ಮೇಲೆ ಖಂಡಿತ ನೀ ನನ್ಗೆ ಆ ಚಾಕ್ಲೇಟ್ ಕೊಡಿಸ್ತೀಯ ಅಲ್ವಾ? ಕೊಡಿಸ್ತೀನಿ ಅಂದೆ ತಾನೆ. ಇವಾಗ ಅದ್ರ ಬಗ್ಗೆ ಯೋಚನೆ ಬಿಟ್ಟು ಊಟ ಮಾಡು. ಶಾಂತಿ ತನ್ನ ಮಗಳಿಗೆ ಊಟ ಮಾಡಿಸ್ತಾಳೆ ಮತ್ತೆ ಸ್ಕೂಲ್ನ ಮೊದಲನೇ ದಿನದ ಬಗ್ಗೆ ಕೇಳ್ತಾ ಇರ್ತಾಳೆ. ಪಿಂಕಿ ತುಂಬಾ ಉತ್ಸಾಹದಿಂದ ಎಲ್ಲಾನೂ ಹೇಳ್ತಾಳೆ. ಮಾರನೇ ದಿನ ಶಾಂತಿ ಪಿಂಕಿನ ಸ್ಕೂಲ್ಗ್ ಬಿಟ್ಟು ಅವಳು ತನ್ನ ಕೆಲ್ಸಕ್ಕೆ ಹೋಗ್ತಾಳೆ. ಪಿಂಕಿ ಫ್ರೆಂಡು ರಜಾ ಹಾಕಿದ್ರಿಂದ ಇವತ್ತವಳು ಸ್ಕೂಲ್ಗ್ ಬಂದಿರ್ಲಿಲ್ಲ. ಅವಳೊಬ್ಳೇ ಮನೆ ಕಡೆ ಹೋಗ್ತಾ ಇರ್ತಾಳೆ. ದಾರಿನಲ್ಲಿ ಕಾಡಿತ್ತು. ಮೊದಲನೇ ಬಾರಿಗೆ ಪಿಂಕಿ ಕಾಡನ್ನ ದಾಟ್ತಾ ಇದ್ಲು ಒಂಟಿಯಾಗಿ. ಅವಳು ಸ್ವಲ್ಪ ಹೆದರ್ಕೊಂಡಿದ್ಲು. ಆಗ ಯಾರೋ ಕೂಗುವಂತ ಶಬ್ದ ಕೇಳ್ಸತ್ತೆ.
ನೀರು,
ಪಿಂಕಿಗೆ ಭಯ ಆಗತ್ತೆ.
ನೀರು!
ಪಿಂಕಿ ಆ ಕಡೆ ಈ ಕಡೆ ನೋಡ್ತಾಳೆ. ಅಲ್ಲಿ ಒಬ್ಬ ವಯಸ್ಸಾದ ಮುದುಕ ಬಿದ್ದಿರೋದು ಕಾಣ್ಸತ್ತೆ. ಅವರು ಕೂಗ್ಕೋತಾ ಇರ್ತಾರೆ. ಪಿಂಕಿ ಓಡ್ಕೊಂಡು ಅವ್ರ ಹತ್ರ ಹೋಗ್ತಾಳೆ.
ನೀರು.
ಪಿಂಕಿ ಆ ಬಾಟಲಿಂದ ವಯಸ್ಸಾದ ಮುದುಕನ್ಗೆ ನೀರ್ ಕುಡಿಸ್ತಾಳೆ. ನೀರ್ ಕುಡಿದ್ಮೇಲೆ ಆ ವಯಸ್ಸಾದ ಮುದುಕ ಪಿಂಕಿಗೆ ಕೈ ಮುಗಿತಾನೆ.
ನಿನಗೆ ಬಹಳ ಬಹಳ ಧನ್ಯವಾದ ಮಗಳೇ.
ಯಾರ್ ನೀವು ಮತ್ತೆ ಇಲ್ಲಿಗ್ ಹೇಗ್ ಬಂದ್ರಿ?
ನಾನೊಬ್ಬ ಯಾತ್ರಿ, ಬಹಳ ದೂರ ಹೋಗ್ತಾ ಇದ್ದೀನಿ. ಇಷ್ಟೊಂದು ಶೆಕೆಯಲ್ಲಿ ನೀರು ಸಿಗದೆ ಇರೋದ್ರಿಂದ ನನಗೆ ಈ ಪರಿಸ್ಥಿತಿ ಆಗಿದೆ. ನೀನು ನನಗೆ ನೀರು ಕುಡಿಸಿ ನನ್ನ ಪ್ರಾಣ ಉಳಿಸಿದೀಯಾ. ಧನ್ಯವಾದ ಮಗಳೇ.
ಆ ವಯಸ್ಸಾದ ಮುದುಕ ಎದ್ದು ನಿಲ್ತಾರೆ. ನಾನ್ ಹೊರಡ್ತೀನಿ, ಅಮ್ಮ ನನ್ಗೋಸ್ಕರ ಕಾಯ್ತಾ ಇರ್ತಾರೆ.
ಅಯ್ಯೋ ನಿಂತ್ಕೋ ನಿಂತ್ಕೋ, ನೀನ್ ನನಗೆ ಸಹಾಯ ಮಾಡಿದ್ಯಾ ಅಲ್ವಾ? ಮತ್ತೆ ನಿನಗೆ ಏನಾದ್ರೂ ಒಂದು ಉಡುಗೊರೆನ ಕೊಡ್ಲೇಬೇಕು.
ಉಡುಗೊರೆನಾ? ನೀವ್ ನನ್ಗೆ ಆ ಬಣ್ಣ ಬಣ್ಣದ ಚಾಕ್ಲೇಟ್ ಕೊಡಕ್ಕಾಗತ್ತಾ?
ಬಣ್ಣ ಬಣ್ಣದ ಚಾಕ್ಲೇಟ್.
ಅದೇ ಆ ಜಮೀನ್ದಾರನ ಮೊಮ್ಮಗಳು ತಿಂತಾ ಇದ್ಲಲ್ಲ.
<laughs> ನೀನು ಯಾವುದ್ರ ಬಗ್ಗೆ ಮಾತಾಡ್ತಿದ್ಯಾ ಅದಂತೂ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಹತ್ರ ಈ ಕಲ್ಲಿದೆ. ಇದು ಜಾದುವಿನ ಕಲ್ಲು. ಇದನ್ನ ಮನೆಗ್ ತಗೊಂಡೋಗು ಹಾಗೂ ಏನ್ ಬೇಕೋ ಅದನ್ನ ಕೇಳ್ಬಿಡು, ಗೊತ್ತಾಯ್ತಾ? ಆ ವಸ್ತುವಿನ ಮಳೆ ಸುರಿಯುತ್ತೆ, ಮಳೆ.
ನಿಜವಾಗ್ಲೂ?
ಹಾ, ನಿಜವಾಗ್ಲೂ.
ಪಿಂಕಿ ಆ ಜಾದುವಿನ ಕಲ್ಲನ್ನ ಇಸ್ಕೋತಾಳೆ. ಧನ್ಯವಾದ, ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಅವಳು ಓಡ್ಕೊಂಡು ಇಟ್ಕೆ ಫ್ಯಾಕ್ಟ್ರಿ ಹತ್ರ ಹೋಗ್ತಾಳೆ. ಆದ್ರೆ ಅವ್ರಮ್ಮ ಕೆಲ್ಸ ಮುಗಿಸ್ಕೊಂಡು ಹೊರಟೋಗಿರ್ತಾಳೆ. ಯಾಕೆ ಇವತ್ ಲೇಟ್ ಆಯ್ತು? ಅದು ಅಮ್ಮ, ಇರು, ನಾನ್ ದುಡ್ಡಿಸ್ಕೊಂಡ್ ಬರ್ತೀನಿ. ಶಾಂತಿ ಸಂಬಳ ಇಸ್ಕೊಂಡ್ ಬರೋದಕ್ಕೆ ಹೋಗ್ತಾಳೆ. ಆಮೇಲೆ ಇಬ್ರು ವಾಪಸ್ ಒಟ್ಟಿಗೆ ಮನೆಗ್ ಹೋಗ್ತಾರೆ. ಮನೆಗ್ ಹೋದ್ಮೇಲೆ ಪಿಂಕಿ ಶಾಂತಿಗೆ ದಾರಿಲ್ ಏನೆಲ್ಲ ಆಯ್ತೋ ಅದನ್ನೆಲ್ಲ ಹೇಳ್ತಾಳೆ. ಮತ್ತೆ ಆ ಜಾದುವಿನ ಕಲ್ಲನ್ನು ತೋರಿಸ್ತಾಳೆ. ನೀನು ಆ ವಯಸ್ಸಾದ ಮುದ್ಕನ್ಗೆ ಸಹಾಯ ಮಾಡ್ದೆ, ಅದೇನೋ ಒಳ್ಳೇದೇ. ಆದ್ರೆ ನನ್ಗನ್ಸಲ್ಲ ಈ ಕಲ್ಲಲ್ಲಿ ಜಾದೂ ಇದೆ ಅಂತ. ಅಮ್ಮ, ನಿಜವಾಗ್ಲೂ ಜಾದೂ ಇರ್ಬೇಕು. ಜಾದುವಿನ ಕಲ್ಲೇ, ನನ್ಗೆ ಆ ಬಣ್ಣ ಬಣ್ಣದ ಚಾಕ್ಲೇಟ್ ಬೇಕು. ಆ ಜಮೀನ್ದಾರನ ಮೊಮ್ಮಗಳು ತಿಂತಿದ್ಲಲ್ಲ ಅದು. ಪಿಂಕಿ ಹಾಗ್ ಹೇಳ್ತಿದ್ ಹಾಗೆ ಜಂಪ್ಸ್ನ ಮಳೆ ಶುರುವಾಗತ್ತೆ. ಮಹಡಿಯಿಂದ ಸಿಕ್ಕಾಪಟ್ಟೆ ಜಂಪ್ಸು ಬೀಳೋಕ್ ಶುರುವಾಗತ್ತೆ. ಪಿಂಕಿ ಖುಷಿಯಿಂದ ಕುಣಿತಿರ್ತಾಳೆ. ಶಾಂತಿಗೆ ಆಶ್ಚರ್ಯ ಆಗತ್ತೆ, ಇದೆಲ್ಲ ಹೇಗ್ ಸಾಧ್ಯ ಅಂತ. ಪಿಂಕಿ ನೆಲದಲ್ಲಿ ಬಿದ್ದಿತ್ತಂತ ಜಂಪ್ಸನ್ನ ಕೂಡ್ ಹಾಕೊಂಡು ಅದನ್ನ ತಿನ್ನೋಕ್ ಶುರು ಮಾಡ್ತಾಳೆ. ಇವಾಗ್ ನಾನು ಮನಸ್ಫೂರ್ತಿಯಾಗಿ ಚಾಕ್ಲೇಟ್ ತಿಂತೀನಿ. ಆಗ ಶಾಂತಿ ಆ ಜಾದುವಿನ ಕಲ್ಲನ್ನ ಎತ್ಕೋತಾಳೆ. ಜಾದುವಿನ ಕಲ್ಲೇ, ನನಗೆ ಚಿನ್ನದ ನಾಣ್ಯ ಬೇಕು. ಮತ್ತೊಂದು ಸಲ ಜಾದು ಶುರುವಾಗತ್ತೆ. ಮತ್ತೆ ಮಹಡಿಯಿಂದ ಚಿನ್ನದ ನಾಣ್ಯದ ಮಳೆ ಸುರಿಯತ್ತೆ. ಶಾಂತಿ ಮಂತ್ರಮುಗ್ಧಳಾಗಿರ್ತಾಳೆ. ಅವಳಿಗೆ ಅವಳ ಕಣ್ಣನ್ನೇ ನಂಬೋದಕ್ಕಾಗೋದಿಲ್ಲ. ಇಡೀ ಮನೆ ಚಿನ್ನದ ನಾಣ್ಯದಿಂದ ಫಳಫಳ ಅಂತ ಹೊಳಿತಿತ್ತು. ಇಷ್ಟೊಂದು ಚಿನ್ನದ ನಾಣ್ಯಗಳು! ಶಾಂತಿ ಚಿನ್ನದ ನಾಣ್ಯನ ಕೂಡ್ ಹಾಕೋಕ್ ಶುರು ಮಾಡಿದ್ಲು.
ಅವಳ ಇಡೀ ಜೀವನದಲ್ಲಿ ಇಷ್ಟೊಂದು ಚಿನ್ನನ ಶಾಂತಿ ಯಾವತ್ತೂ ನೋಡಿರ್ಲಿಲ್ಲ. ಪಿಂಕಿಗೆ ಸಿಕ್ಕಂತ ಜಾದುವಿನ ಕಲ್ಲು ಅಮ್ಮ ಮಗಳ ಜೀವನನ ಬದ್ಲಾಯಿಸಿತ್ತು. ಈಗ ಅವ್ರ ಹತ್ರ ಅವ್ರದೇ ಆದ ಒಂದು ದೊಡ್ಡ ಮನೆ ಇತ್ತು, ಕೆಲ್ಸದ ಆಳ್ಗಳಿದ್ರು. ಪಿಂಕಿ ದೊಡ್ಡ ಸ್ಕೂಲಿಗ್ ಹೋಗ್ತಾ ಇದ್ಲು. ಶಾಂತಿ ಆ ಜಾದುವಿನ ಕಲ್ಲನ್ನ ಇವತ್ತು ಸುರಕ್ಷಿತವಾಗಿಟ್ಕೊಂಡಿದ್ದಾಳೆ. ಜಾದುವಿನ ಕಲ್ಲು ಏನನ್ನ ಬೇಕಾದ್ರೂ ಮಳೆ ಸುರಿಸ್ಬೋದು. ಅದು ಪಿಂಕಿ ಇಷ್ಟಪಡೋ ಜೆಮ್ಸ್ ಆಗಿರ್ಬೋದು ಅಥವಾ ಶಾಂತಿ ಕೇಳೋ ಚಿನ್ನದ ನಾಣ್ಯ.